ಇವತ್ತು ಮತ್ತೊಂದು ಆರೋಗ್ಯಕರವಾದ ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿನ ತಗೊಂಡು ಬಂದಿದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಜೋಳದ ಹಿಟ್ಟು ಬಳಸಿ ಮಸಾಲ ಪಡ್ಡು ಮಾಡೋಣ. ನಾನು ಸೋಡಾ ಬಳಸಿನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ, ಸೋಡಾ ಬಳಸದೇನೂ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲು ಒಂದು ಚಮಚ ತುಪ್ಪನ ಬಾಣಲೆಯಲ್ಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ ಹಾಕಿ, ನಂತರ ಐದರಿಂದ ಆರು ಗೋಡಂಬಿನ ಚೂರು ಮಾಡಿ ಹಾಕಿದ್ದೇನೆ. ಎರಡು ದೊಡ್ಡ ಚಮಚ ಆಗುವಷ್ಟು ಒಣ ಕೊಬ್ಬರಿ ಚೂರು, ಒಂದು ದೊಡ್ಡ ಚಮಚ ಆಗುವಷ್ಟು ಹಸಿ ಶುಂಠಿ ಸಣ್ಣಗೆ ಹೆಚ್ಚಿರೋದು ಹಾಕಿ ಹುರಿದಿದ್ದೇನೆ. ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿ ಚೆನ್ನಾಗಿ ಹುರಿದು ಒಂದು ಟೊಮ್ಯಾಟೊನು ಕೂಡ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಒಂದು ಹಸಿಮೆಣಸಿನಕಾಯಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಬೇಕು. ಹಾಗೆ ಅರ್ಧ ಚಮಚ ಉಪ್ಪು, ಕಾಲು ಚಮಚ ಅರಿಶಿನ ಪುಡಿ, ಕಾಲು ಚಮಚ ಗರಂ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಮೆತ್ತಗೆ ಬೆಂದಿರೋ ಈ ಮಿಶ್ರಣನ ತೆಗೆದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು, ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು, ಮುಕ್ಕಾಲು ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಕಾಲು ಕಪ್ ಆಗುವಷ್ಟು ಮೊಸರಿದೆ, ಹಾಗೆ ರುಚಿಗೆ ತಕ್ಕಷ್ಟು ಅಥವಾ ಒಂದು ಮೂರನೇ ಚಮಚ ಆಗುವಷ್ಟು ಮತ್ತೆ ಉಪ್ಪು ಹಾಕಿದ್ದೇನೆ. ಈಗ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಡ್ಡು ಮಾಡಲಿಕ್ಕೆ ಸಾಮಾನ್ಯವಾಗಿ ನಾವು ಹಿಟ್ಟನ್ನು ತುಂಬ ತೆಳ್ಳಗೆ ಮಾಡೋದಿಲ್ಲ, ಹಾಗಂತ ತುಂಬ ಗಟ್ಟಿ ಇರೋದು ಬೇಡ, ಆಗ ಪಡ್ಡು ಗಟ್ಟಿ ಆಗ್ತದೆ. ಇಡ್ಲಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕು. ಹಿಟ್ಟು ತಯಾರು ಮಾಡಿದ ಮೇಲೆ ತಕ್ಷಣವೇ ಪಡ್ಡು ಮಾಡ್ಬೋದು. ಪಡ್ಡು ಕಾವಲಿಯ ಗುಳಿಗಳೊಳಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಅದು ಬಿಸಿ ಆದಮೇಲೆ ಒಂದು ಚಮಚದ ಸಹಾಯದಿಂದ ಮಾಡಿರೋ ಜೋಳದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೇನೆ. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಹದವಾಗಿ ಇದನ್ನ ಬೇಯಿಸಬೇಕು. ಈಗ ನಾನು ಮಾಡಿ ತೋರಿಸ್ತಾ ಇರೋದು ಸೋಡಾ ಹಾಕದೇನೆ ಮಾಡಿ ತೋರಿಸ್ತಾ ಇರುವಂಥ ಪಡ್ಡು. ಈಗ ಉಳಿದ ಹಿಟ್ಟಿಗೆ ಕಾಲು ಚಮಚ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸೋಡಾ ಹಾಕಿ ಮಾಡುವ ಪಡ್ಡುವಿನ ಟೆಕ್ಸ್ಚರಿಗೂ ಸೋಡಾ ಹಾಕದೆ ಮಾಡುವ ಪಡ್ಡುವಿನ ಟೆಕ್ಸ್ಚರಿಗೂ ವ್ಯತ್ಯಾಸ ಏನು ಅಂತ ನಾವು ನೋಡೋಣ. ಈಗ ನಾನು ಪುನಃ ಎಣ್ಣೆ ಹಾಕಿ ಸೋಡಾ ಹಾಕಿ ಮಾಡಿರೋ ಮಿಶ್ರಣನ ಇಲ್ಲಿ ಹಾಕ್ತಾ ಇದ್ದೇನೆ. ಸೋಡಾ ಹಾಕದೆ ಮಾಡುವ ಪಡ್ಡುಗಿಂತ ಸೋಡಾ ಹಾಕಿ ಮಾಡುವ ಪಡ್ಡು ಜಾಸ್ತಿ ಉಬ್ಬಿ ಬರ್ತದೆ ಮತ್ತು ತುಂಬ ಮೃದುವಾಗಿ ಇರ್ತದೆ. ಇದನ್ನು ಈಗ ಮಗುಚಿ ಹಾಕ್ತಾ ಇದ್ದೇನೆ. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಎರಡೂ ಕಡೆ ಬೇಯಿಸಿ ತೆಗಿತಾ ಇದ್ದೇನೆ. ಸೊ ನಿಮಗೆ ಯಾವುದು ಇಷ್ಟ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಹೆಚ್ಚಾಗಿ ಸೋಡಾ ಹಾಕದೇ ಮಾಡೋದು. ಸ್ವಲ್ಪ ಸೋಡಾ ಹಾಕಿ ಮಾಡಿದ ಪಡ್ಡುಗಿಂತ ಸ್ವಲ್ಪ ಇದು ಮೃದುತ್ವ ಕಡಿಮೆ ಇರ್ಬೋದು, ಸ್ವಲ್ಪ ಗಟ್ಟಿ ಅನಿಸ್ಬೋದು. ಆದರೆ ನಾವು ಹಾಕಿರುವ ಇಂಗ್ರೀಡಿಯೆಂಟ್ಸ್ ಹೇಗಿದೆ ಅಂದರೆ ನೀವು ಸೋಡಾ ಹಾಕದೇ ಇದ್ರೂ ಕೂಡ ಮೃದುವಾಗಿ ಬರುವಂಥ ಪಡ್ಡು ಇದು. ಈಗ ತೋರಿಸ್ತಾ ಇರೋದು ಸೋಡಾ ಹಾಕಿ ಮಾಡಿರುವಂಥ ಪಡ್ಡು. ನೋಡಲಿಕ್ಕೂ ಕೂಡ ಸ್ವಲ್ಪ ಜಾಸ್ತಿ ಕಂದು ಬಣ್ಣ ಇದೆ. ನಾನು ಎರಡರ ಎರಡನ್ನೂ ಕೂಡ ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡೇ ಬೇಯಿಸಿರೋದು. ಆದರೆ ಇದು ಇನ್ನೂ ಮೃದುವಾಗಿ ಬಂದಿದೆ ಮತ್ತು ಟೆಕ್ಸ್ಚರ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ. ಈ ದಿಢೀರ್ ಮಸಾಲ ಜೋಳದ ಪಡ್ಡುನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.